ಕನಕಪುರ ನಾರಾಯಣಪುರ ಗ್ರಾಮ ಪಂಚಾಯಿತಿ ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸಾಮಾಜಿಕ ಲೆಕ್ಕಪರಿಶೋಧನೆ ಮತ್ತು ಗ್ರಾಮ ಸಭೆಯನ್ನು ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಯೋಜಿಸಲಾಗಿತ್ತು. ಸಾಮಾಜಿಕ ಲೆಕ್ಕಪರಿಶೋಧನೆಯ ಜಿಲ್ಲಾ ಸಂಯೋಜಕರಾದ ಬಿ ಕೆ ಶ್ರೀನಿವಾಸಮೂರ್ತಿಯವರು ಸಭೆಯಲ್ಲಿ ಭಾಗವಹಿಸಿ ಮಾಹಿತಿ ನೀಡಿದರು. ಒಟ್ಟಾರೆ ಐನೂರ ಎಪ್ಪತ್ನಾಲ್ಕು ಕಾಮಗಾರಿಗಳಾಗಿದ್ದು, ನಾರಾಯಣಪುರ ಪಂಚಾಯಿತಿ ವತಿಯಿಂದ ನಾನ್ನೂರ ಎಂಬತ್ನಾಲ್ಕು ಕಾಮಗಾರಿಗಳಾಗಿದ್ದು, ಒಟ್ಟು ಒಂದು ಕೋಟಿ ಐವತ್ತು ಲಕ್ಷದ ಅರವತ್ತೆರಡು ಸಾವಿರದ ನೂರ ಹನ್ನೆರಡು ರೂಪಾಯಿ ಹಣ ಖರ್ಚಾಗಿರುವುದಾಗಿ ತಿಳಿಸಿದರು. ಮತ್ತು ವಿವಿಧ ಇಲಾಖೆಗಳಿಂದ ಆಗಿರುವ ಕಾಮಗಾರಿಗಳು ಮತ್ತು ಖರ್ಚುಗಳ ವಿವರ ನೀಡಿದರು. ಕಾರ್ಯಕ್ರಮದಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವಿಸ್ತರಣಾಧಿಕಾರಿಗಳಾದ ಭಾನುಮತಿ, ನಾರಾಯಣಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರೇಣುಕಪ್ಪ, ಉಪಾಧ್ಯಕ್ಷರಾದ ಗಿರಿಜಮ್ಮ, ಅರಣ್ಯ ಇಲಾಖೆ ಅಧಿಕಾರಿ ಉಮೇಶ್ ಕುಮಾರ್, ಕೃಷಿ ಇಲಾಖೆ ಅಧಿಕಾರಿ ನೇತ್ರ, ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳಾದ ಮೈತ್ರಿಯವರು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು.
ಸುಮಾರು ಗ್ರಾಮ ಸಭೆಗಳಲ್ಲಿ ಫಸ್ಟ್ ಗ್ರಾಮ ಸಭೆಯಲ್ಲಿ ತಾವು ಕೇಳಿದಿರಿ. ನಿಮ್ಮ ಒಂದು ಗ್ರಾಮ ಪಂಚಾಯಿತಿಯಲ್ಲಿ, ನಾರಾಯಣಪುರ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟಾರೆಯಾಗಿ ಆಗಿರೋಂಥ ಕೆಲಸ ಐನೂರ ಎಪ್ಪತ್ನಾಲ್ಕು ಕಾಮಗಾರಿಗಳು.
ಹ್ಮ್
ಇದರಲ್ಲಿ ಅರಣ್ಯ ಪಂಚಾಯಿತಿ ವತಿಯಿಂದ ಮಾಡಿರೋದು ನಾನೂರ ಎಂಬತ್ನಾಲ್ಕು ಕಾಮಗಾರಿಗಳು.
ಹ್ಮ್
ಇದರಲ್ಲಿ ಒಟ್ಟು ಖರ್ಚಾಗಿರೋದು ಒಂದು ಲಕ್ಷದ ಒಂದು ಸಾರಿ ಒಂದು ಕೋಟಿ ಐವತ್ತು ಲಕ್ಷದ ಅರವತ್ತೆರಡು ಸಾವಿರದ ನೂರ ಹನ್ನೆರಡು ರೂಪಾಯಿ. ಇನ್ನು ಅರಣ್ಯ ಇಲಾಖೆಯಿಂದ ಹದಿನೈದು ಕಾಮಗಾರಿಗಳಾಗಿದೆ, ಹದಿನೈದು ಲಕ್ಷದ ಎಂಟುನೂರ ತೊಂಬತ್ತ ಎರಡು ರೂಪಾಯಿ ಖರ್ಚಾಗಿದೆ. ಇನ್ನು ತೋಟಗಾರಿಕಾ ಇಲಾಖೆಯಿಂದ ಮೂವತ್ತೆರಡು ಕಾಮಗಾರಿಗಳನ್ನ ಮಾಡಿದ್ದಾರೆ, ಏಳು ಲಕ್ಷದ ಐವತ್ತೊಂಬತ್ತು ಸಾವಿರದ ಏಳ್ನೂರ ಅರವತ್ತ ನಾಲ್ಕು ರೂಪಾಯಿ ಖರ್ಚಾಗಿದೆ. ಇನ್ನು ರೇಷ್ಮೆ ಇಲಾಖೆಯಿಂದ ಮೂವತ್ತಾರು ಕಾಮಗಾರಿಗಳನ್ನ ಮಾಡಿದ್ದಾರೆ, ಹನ್ನೊಂದು ಲಕ್ಷದ ಹದಿನೈದು ಸಾವಿರದ ಏಳ್ನೂರ ತೊಂಬತ್ತಾರು ರೂಪಾಯಿ ಹಣ ಖರ್ಚಾಗಿದೆ. ಇನ್ನು ಕೃಷಿ ಇಲಾಖೆಯಿಂದ ಆರು ಕಾಮಗಾರಿಗಳನ್ನ ಮಾಡಿದ್ದಾರೆ, ಹದಿಮೂ ಒಂದು ಒಂದು ಲಕ್ಷದ ಮೂವತ್ತೆರಡು ಸಾವಿರದ ನಾನೂರ ನಾಲ್ಕು ರೂಪಾಯಿ ಹಣ ಖರ್ಚಾಗಿದೆ. ಇನ್ನು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲ್ಲ ಡಿಪಾರ್ಟ್ಮೆಂಟ್ ಏನಿದೆ ಅವ್ರು ಮಾಡಿ ಒಂದು ಕೆಲಸ ಮಾಡಿದ್ದಾರೆ, ತೊಂಬತ್ತೆಂಟು ಸಾವಿರದ ಐನೂರ ತೊಂಬತ್ತೆರಡು ರೂಪಾಯಿ ಹಣ ಖರ್ಚಾಗಿದೆ.
ಪಂಚಾಯತ್
ಪಂಚಾಯತ್ ಇವರು P R D P R D ಇಲಾಖೆಯವರು ಅವರು ಫೈಲ್ ಕೊಟ್ಟಿಲ್ಲ.
P R D P R D.
ಸರ್, ಅದು ಏನಕ್ಕೆ ಉಪಯೋಗ ಆಗದೆ ಅಂತ ನಮ್ಗೆ ಗೊತ್ತಾಗಬೇಕಲ್ಲ.
ನಾನು ಹೇಳ್ತೀನಿ ಕೆಲಸ ಏನು ಅಂತ ಹೇಳ್ತೀನಿ, ಬಟ್ ಫೈಲ್ ಕೊಟ್ಟಿಲ್ಲ ಅವರು.
ಹಾಂ, ಹೇಳಿ ಹೇಳಿ. ಫೈಲು ಫೈಲ್ ಏನಕ್ಕೆ ಹಾಕೊಡ್ಲಿಲ್ಲ?
ಕುನ್ನೂರು ಗ್ರಾಮದ ಶುದ್ಧ ಸಾರಿ ಕುನ್ನು ಕೂನೂರು ಗ್ರಾಮದ ಶುದ್ಧ ಕುಡಿಯುವ ನೀರಿನ ಘಟಕದ ಘಟಕದಿಂದ ಶಿವಲಿಂಗಪ್ಪನ ಮನೆಯವರೆಗೆ ಕಾಂಕ್ರೀಟ್ ರಸ್ತೆ ಆ ಕಾಮಗಾರಿ ಮಾಡಿದರೆ ಫೈಲ್ ಕೊಟ್ಟಿಲ್ಲ ಅವರು.
ಕೂನೂರು.
ಇದಿಷ್ಟು ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಯಾವ್ಯಾವ ಕಾಮಗಾರಿಗಳನ್ನ ಮಾಡಿದ್ದಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಾಗೆ. ಇನ್ನುಳಿದಂತೆ ಕಾಮಗಾರಿಗಳ ಪಟ್ಟಿ ನಿಮ್ಮ ಪಂಚಾಯತಿಯವರು ಆಲ್ರೆಡಿ ಹೇಳಿದ್ದಾರೆ.
ಆಮೇಲೆ ನಮ್ಮ ಮೇಲೆ ಒಂದು ರಿಕ್ವೆಸ್ಟ್, ಬಿಫೋರ್ ಲಾಸ್ಟ್ ಟೈಮ್ನಲ್ಲಿ ನೀವು ತನಿಖೆ ಮಾಡಿದ್ರಿ, ಸುಮಾರು ದುಡ್ಡು ಮಿಸ್ಯೂಸ್ ಆಗಿದೆ, ಇಷ್ಟೊಂದು ಕಾಮಗಾರಿ ಕಳಪೆ ಇಲ್ಲಿಕ್ಕೆ ಇಲ್ಲ, ಎಲ್ಲ ಫೈಲ್ ಆಗಿದೆ ಅಂತ ಹೇಳಿದೆ.
ಹೇಳಿ.
ಅದ್ರ ಬಗ್ಗೆ ತನಿಖೆ ಏನು ಮಾಡಿದಾರು?
ಅನುಸರಣಾ ವರದಿ.
ಹಾ, ಏನು ಕೊಟ್ಟಿದ್ದಾರೆ ತನಿಖೆ, ಏನ್ ಮಾಡಿದ್ರಿ ಹೇಳಿ? ಎಲ್ಲ ಮಾಧ್ಯಮದಲ್ಲೆಲ್ಲ ಬಂದಿತ್ತು. ಆ ಮಾಧ್ಯಮದ ಬಂದ್ಮೇಲೆ ನೀವು ಇಷ್ಟಿಷ್ಟು ಕಾಮಗಾರಿಲಿ ಇಷ್ಟೊಂದು ಲಕ್ಷಾಂತರ ರೂಪಾಯಿ, ಅರವತ್ತೈದು ಲಕ್ಷ ಏನೋ ಮಿಸ್ಯೂಸ್ ಆಗದಂತ ಹೇಳಿದ್ರೆ, ಅರವತ್ತೈದು ಲಕ್ಷ ಮಿಸ್ಯೂಸ್ ಆದ್ಮೇಲೆ ಏನ್ ಕೆಲಸ ತಗೊಂಡ್ರಿ ಅವ್ರ ಮೇಲೆ ಕ್ರಮನ?
ಬಿಡಿಯವರೇ, ಅನುಸರಣಾ ವರದಿ ಕೇಳ್ತಿದ್ದಾರೆ.
ಹಾ, ಏನ್ ಕ್ರಮ ತಗೊಂಡಿದ್ರಿ ಹೇಳಿ?
ಸರ್.
ಅರವತ್ತು ಲ್ಯಾಕ್ಸ್ ಅದ್ರ ಬಗ್ಗೆ ಆಡಿಟರ್ ಯಾರು ಕೇಳಿದ್ರು ನೀವು?
ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಹೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ ಅಪ್ಪ. ಹೇಗಿರ್ಬೇಕಪ್ಪ ಸೋಫಿಟ್ಟು?
ಸರ್, ಸೋಫಿಟ್ ಇವಾಗ ಅದೇ ಕೆಲಸ ಮಾಡಿದ್ರೆ ನಾವು ಹೇಳಿದ್ನಲ್ಲ, ಐದು ಆರು ಅಡಿಗೆ ಆರು ಅಡಿ ತಗೊಂಡು ಆರು ಅಡಿ ನಾಟ್ ಮಾಡಿಕೊಂಡು ಆರು ಅಡಿ ಉದ್ದ, ಆರು ಅಡಿ ಅಗಲ, ಆರು ಅಡಿ ಆಳ ಮಾಡ್ತೀರಾ.
ಸುರೇಶ್ ಅವ್ರ,
ಅದಕ್ಕೆ ಕೆಳಗಡೆ ಎರಡು ಅಡಿ ಬೋಲ್ಡರ್ಸ್ ಹಾಕ್ತೀರಾ.
ಸುರೇಶ್ ಅವರ,
ಮತ್ತು ನಿಮಗೆ ನಾಲ್ಕು ಅಡಿಗೆ ಮೂರು ರಿಂಗ್ ಬಿಡ್ತೀರಾ. ಸುತ್ತ ಏನು ಮಾಡಬೇಕು, forty M M, twenty M M ಮತ್ತು ಇದ್ಲು ಎಲ್ಲ ಹಾಕಿ ಫುಲ್ ಮಾಡ್ತೀರಾ.
ಏ ಸುರೇಶ್
ಯಾಕೆಂದರೆ ಫಿಲ್ಟರ್ ಮೀಡಿಯಾ ಅಂತೀವಿ ಇದನ್ನ. ಇದಕ್ಕೆ
ಒಂದ್ ನಿಮಿಷ ಕೇಳಿಸ್ಕೊಳ್ರಿ, ಫಸ್ಟ್ ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ರಿ ಫಸ್ಟ್.
ಮಾತಾಡಿ.
ಮಾಡ್ಬೇಕು ನೀವು ಮೇಲ್ಗಡೆ ಕಾಂಕ್ರೀಟ್ ಹಾಕ್ಬಾರ್ದು. ಯಾಕೆಂದ್ರೆ ನಾಳೆ ದಿನ ಮಳೆ ಬೀಳುತ್ತೆ, ಮಳೆ ನೀರು ಬರುತ್ತೆ, ಹಿಂಗ ಸಣ್ಣ ನೀರು ಬಂದ್ರೂ ಅದು ನಿಂತ್ಕೋಬಾರ್ದು, ಜಲ್ಲಿ ಒಳಗಡೆ ಹೋಗ್ಬೇಕು. ಸುತ್ತ ಕಟ್ಟೆ ಕಟ್ಟಿ ಅದಕ್ಕೆ ಜಲ್ಲಿನ ಏನು ಮಾಡ್ತಾರೆ ಫಾರ್ಮೇಷನ್ ಹಂಗೆ ಇರಬೇಕು. ಅದು ನೋಡೋಕ್ಕೆ ಮೇಲ್ಗಡೆ ಟಾಪ್ ವ್ಯೂ ನೋಡಿದ್ರೆ ನಿಮಗೆ ಸುತ್ತ ಕಟ್ಟೆ ಮತ್ತೆ ಜಲ್ಲಿ ಅದು ಪ್ಲೇಟ್ ಕಾಣಿಸುತ್ತೆ. ಅದು ಯಾವಾಗಲೂ ಹಂಗೆ ಇರಬೇಕು. ನೀವೇ ನಮ್ಗೆ ಕಾಂಕ್ರೀಟ್ ಹಾಕಿ ಮುಚ್ಬಿಟ್ರೆ ನಿಮ್ಗೆ ಮತ್ತೆ ಸಣ್ಣ ನೀರು ಹೋಗಲ್ಲ.
ನಾವು ರೈತರಿಗೆ ಅದೇ ಥರ ಮಾಡ್ತೇವೆ.
ಅದು ಮಾಡಬೇಕು.
ಮಾಡ್ಬಿಟ್ಟು ಅವರೇ ಮಾಡೋರು, ಅವ್ರು ಏನು ಸಿಮೆಂಟ್ ಹಾಕೊಂಡು ಅಲ್ಲಿ ಸ್ವಾ ನಾವು ಹೇಳಿದ್ವಿ ಆ ಥರ ನಾಲ್ಕು ಚದರ ಮಾಡಿ ಅಂತ, ಅದೇ ಥರ ಮಾಡೋ ಮಾಡೋರೆ.
ಮಣ್ಣಾಗಿ ಮುಚ್ಚಬಾರ್ದು,
ಕೆಲವು ಮುಚ್ಕೊಂಡು ಅಲ್ಲಿ ಬ್ಯಾನ್ ಮಾಡೋರು, ಇಲ್ಲಿ ಹೋಗಿ ನೋಡಿದ್ರು
ಈಗ ಹೌದು ಕಣಪ್ಪ, ಈಗ ಒಂದು ವಿಚಾರ ಕುತ್ಕೊಳ್ಳಿ ಪ್ರಶಾಂತ್ ಪ್ರಶಾಂತ್.
ಮಣ್ಣು ಹಾಕ್ಬಾರ್ದು.
ನಾನು ಏಂತಕ್ಕೆ ನಿಮ್ ಇಂಜಿನಿಯರ್ ಕೈಲಿ ಹೇಳಿಸ್ತೆ ಅಂದ್ರೆ, ಬಿದ್ದಂತ ಅಲ್ಲಿ ಎರಡು ತರದ ಬೂದು ನೀರು ಮುಕ್ತ ಅಂತ ಹೇಳ್ತೀವಿ. ಈಗ ಒಂದೊಂದು ಸಂಪೂರ್ಣವಾಗಿ ನಮ್ಮ ಮನೆ ಸಿ ಒ ಸಾಹೇಬ್ರು ಏನ್ ಮಾಡ್ತಿದ್ರೆ, ಒಂದೊಂದು ವಿಲೇಜಿನ ಸಂ ಒಂದೊಂದು ಹಳ್ಳಿನ ಸಂಪೂರ್ಣವಾಗಿ ಬೂದು ನೀರಿನ ನೀರು ಮುಕ್ತ ಹಳ್ಳಿಗಳನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಈಗ ಅದರಲ್ಲಿ ಏನು ಅಂದ್ರೆ, ನಿಮ್ಮ ಒಂದು ಗ್ರಾಮ ಪಂಚಾಯತಿಲಿ ಬಿದ್ದಂತ, ನಿಮ್ಮ ಒಂದು ಹಳ್ಳಿಲಿ ಬಿದ್ದಂತ ನೀರು ಎಲ್ಲೂ ಸಹಿತ ಹೊರಗಡೆ ಹೋಗಿ ಆಚೆ ಹೋಗಿ ವೇಸ್ಟ್ ಆಗಬಾರ್ದು. ಬಿದ್ದಂತ ನೀರು ನಿಮ್ಮ ಊರ್ ನಿಮ್ಮ ಮನೆಯ ಹತ್ರ ಬಿದ್ದ ಬೀಳುತ್ತೆ ನೀರು ಅಂದ್ರೆ ಅಲ್ಲೇ ಇಂಗಬೇಕು. ಹಿಂಗೋದ್ರಿಂದ ಅಂತರ್ಜಲ ಅಭಿವೃದ್ಧಿ ಆಗುತ್ತೆ, ಜಾಸ್ತಿ ಆಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಏನ್ ಮಾಡ್ತಿದ್ದಾರೆ, ಈಗ ನಿಮಗೆ ಸೋಫಿ ಅಂದ್ರೆ ಹನ್ನೊಂದು ಸಾವಿರ ರೂಪಾಯಿಗಳನ್ನ ಕೊಟ್ಟು ಒಂದು ಸೋಫಿಟ್ ಕಾಮಗಾರಿಗಳನ್ನ ಕೊಟ್ಟಿರೋಂಥ, ಬಚ್ಚಲ್ ಗುಂಡಿ ಕಾಮಗಾರಿಗಳನ್ನ ಕೊಟ್ಟಿರೋಂಥದ್ದು. ಇದರಲ್ಲಿ ಎರಡು ತರದ್ದು, ಒಂದು ಪೈಪ್ನ ಬಚ್ಚಲಿಂದ ತಂದು ಪೈಪ್ನ ಕನೆಕ್ಷನ್ ಮಾಡಿ ಆ ಒಂದು ಗುಂಡಿ ಕೊಡೋ ಅಂಥದ್ದು. ಎರಡನೇದು ಅವ್ರು ಹೇಳಿದ್ರು, ಮೇಲ್ಗಡೆ ಕಟ್ಟೆ ಕಟ್ಸಿ ಒಂದ್ ಕಡೆ ಜಾಗ ಬಿಟ್ಟಿರ್ತಾರೆ. ಆದ್ರೆ ನಿಮಗೆ ಕಟ್ಟೆ ಕಟ್ತಿದ್ರಲ್ಲ, ಯಾರೂ ಸಹಿತ ನೀವು ಅವರ ಹೇಳಿರೋ ಪ್ರಕಾರ ಮಾಡ್ತಿಲ್ಲ. ಮೇಲ್ಗಡೆ ಏನ್ ಮಾಡ್ಬೇಕು, ಫಾರ್ಟಿ ಎಂ ಎಂ ಜಲ್ಲಿ, ಟ್ವೆಂಟಿ ಎಂ ಎಂ ಜಲ್ಲಿ ಹಾಕದ್ಮೇಲೆ ಮರಳು ಹಾಕ್ಬೇಕು. ಮರಳು ಹಾಕದ್ ಮರಳು ಹಾಕದ್ ನಂತರ ಅದ್ರ ಮೇಲ್ಗಡೆ ನೆಟ್ ಹಾಕ್, ನೈಲಾನ್ ನೆಟ್ ಹಾಕ್ಬೇಕು. ಅದಾದ್ಮೇಲೆ ನೀವು ಪುನಃ ಮೇಲ್ಗಡೆ ಜಲ್ಲಿ ಹಾಕಿ ಬಿಡಬೇಕು. ಎಂತಕ್ಕೆ ಅಂದ್ರೆ ಬಿದ್ದಂತ ನೀರ್ನ ಮಳೆ ನೀರು ಮನೆ ಹತ್ರ ಮನೆ ಬಾಗ್ಲಿಗೆ ಬೀಳ್ತದೆ ಅಂದ್ರೆ ಕ್ಲೀನಾಗಿ ಹೋಗಿ ಗುಂಡಿಗೆ ಗುಂಡಿಗೆ ಹೋಗಿ ಹಿಂಡಬೇಕು, ಗುಂಡಿಗೆ ಹೋಗ್ಬೇಕು, ಅಲ್ಲಿ ಹಿಂಗ್ಬೇಕು ಅನ್ನೋದು ಉದ್ದೇಶ. ನೀವು ಒಂದ್ಸರಿ ಕಾಂಕ್ರೀಟ್ ಹಾಕ್ಬಿಟ್ರಿ ಅಂದ್ರೆ ಒಳಗಡೆ ನಿಮ್ದು ಕಾಂಕ್ರೀಟ್ ಇದು ಸೋಫಿಟ್ ಐತಾ ಇಲ್ವಾ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ?
ಅದು ಹಂಗೆ ಹಂಗೆ ಆಗಿದೆ ಸರ್.
ಸರಿಪಾ, ನಮ್ಗೆ ಹೆಂಗ್ ಗೊತ್ತಾಗುತ್ತೆ? ನೀವು ಮಾಡಿದ್ದೀರಿ ಅಂತ ನೀವ್ ಹೇಳ್ತೀರಿ. ಮಾಡಿ ನಮ್ ಈಗ ನಮ್ಮ ಕಣ್ಣು ಕಂಡ್ರೆ ತಾನೇ ನಾವು ನೋಡ್ಕೊ ಬರೋದು.
ಇಲ್ಲ ಅಂತ ಆ ಥರ ಮಾಡೋದು.
ನಿಮ್ಗೆ ಇನ್ನ ಒಂದು ನಿಮ್ಗೆ ಒಂದು ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ ಒಂದ್ ನಿಮಿಷ ಹೇಳ್ತೀನಿ. ಮೊನ್ನೆ ಒಂದು ಪಂಚಾಯತಿ, ಪಂಚಾಯತಿ ಹೆಸರು ಬೇಡ, ನಿಮ್ಮ ತಾಲೂಕಿನ ಒಂದು ಪಂಚಾಯತಿ, ಸಾತ್ನೂರು ಗ್ರಾಮ ಪಂಚಾಯತಿ ಒಂದು ಪಂಚಾಯತಿ ಆಡಿಟ್ ಮುಗ್ದು ಬಂದು ಬಂದ್ರು. ನಾನು ಪಕ್ಕದ ಪಂಚಾಯತಿಲೇ ಇದ್ದೆ. ನಮ್ಮ ಪಿ ಡಿ ಒ ಫೋನ್ ಮಾಡಿದ್ರು, ಸರ್ ನಿಮ್ಮ ಹುಡುಗರು ಎಲ್ಲ ತಪ್ಪಾಗಿ ಬರ್ಕೊಂಡ್ಬಿಟ್ಟವ್ರೆ ಸರ್, ಎಲ್ಲ ನೋಡಿ ಸರ್ ಪೈಪ್ ಕನೆಕ್ಷನ್ ಎಲ್ಲದರಲ್ಲೂ ಪೈಪ್ ಕನೆಕ್ಷನ್ ಅವೇ, ಫೋಟೋ ಕಳ್ಸವ್ರು ನೋಡಿ ಸರ್, ನಿಮ್ಮ ಹುಡುಗರು ಇಲ್ಲ ಅಂತ ಬರ್ಕೊಂಡ್ಬಂದವ್ರೆ ಅಂತ. ಇವ್ರ ಸ್ನೇಹಿತರೆ ಪಂಚಾಯತಿ, ಆ ಪಂಚಾಯತಿ ಪಿ ಡಿ ಒ. ಹೌದಾ, ನನಗೆ ನಮ್ಮ ಹುಡುಗರು ತಪ್ಪು ಮಾಡಿದ ತಪ್ಪು ಮಾಡ್ಬಿಟ್ಟವ್ರಲ್ಲ, ಹಾಗಾದ್ರೆ ಹೇಗೆ ಇವ್ರನ್ನ ನಂಬಿ ಹೇಗೆ ನಾವು ರಿಪೋರ್ಟ್ಗಳು ಕೊಡೋದು ಅಂದ್ಬಿಟ್ಟು ಹತ್ತು ನಿಮಿಷ ಇರು ಬರ್ತೀನಿ ಅಂದ್ಬಿಟ್ಟು ನಾನು ನಮ್ಮ ತಾಲೂಕು ಸಂಯೋಜಕರು ಹೋದ್ವಿ ಅಲ್ಲಿಗೆ. ಹೋಗಿ ನೋಡಿದ್ರೆ ಹತ್ತು ನಿಮಿಷದ ಮೊದಲು ಅಲ್ಲೇ ಸುಟ್ಟಿದ್ದಾರೆ, ಎಂದ್ರಲ್ಲಿ ಗರೀಲಿ ಸುಟ್ಟುಬಿಟ್ಟು ಕನೆಕ್ಷನ್ ಕೊಟ್ಟವ್ರೆ, ಫೋಟೋ ತೆಗ್ದವ್ರೆ, ಅದಾದ್ಮೇಲೆ ಕಿತ್ತು ಬಿಸಾಕವ್ರೆ ಕನೆಕ್ಷನ್ನ. ಸುಟ್ಟಿರೋದು ಅಲ್ಲೇ ಐತೆ. ಈಗೇನಪ್ಪ ಹೇಳ್ತೀಯ ಅಂದ್ರೆ, ಸರ್ ನಮ್ಮ ಜನಗಳಿಗೆ ಏನು ಹೇಳುವ ಸರ್, ಈಗ ಫೋಟೋ ಕಳ್ಸವ್ರೆ ನೋಡಿ ಸರ್, ಐದು ನಿಮಿಷ ಅಂತ ಹದಿನೈದು ನಿಮಿಷನೂ ಆಗಿಲ್ಲ ಫೋಟೋ ಕಳ್ಸವ್ರೆ, ಈಗ ನೋಡಿದ್ರೆ ಇಲ್ಲ. ನನ್ಗೆ ಆದ್ಮೇಲೆ ಒಂದೇನೋ ಈ ಥರ ಮಾಡೋರೆ, ಮಿಕ್ಕಿದ್ದು ಹೆಂಗೆ ಹೆಂಗವೆ ನೋಡೋಣ ನಡಿಯಪ್ಪ ಅಂತ ಹೋದೋ. ಮಿಕ್ಕಿದ್ದು ಸೋಫಿಟ್ ಕಾಮಗಾರಿಗಳನ್ನ ನೋಡೋಣ ಅಂತ ಹೋದೋ. ನೋಡಿದ್ರೆ ನನ್ನ ಜೀವನದಲ್ಲೇ ನಾನು ಇಷ್ಟು ಇಷ್ಟು ಮೋಸ ಹೋಗಿದ್ದೀನಿ ಅಂತ ಅವತ್ತೇ ಗೊತ್ತಾಗಿದ್ದು ನನಗೆ. ಯಾಕೆ ಅಂದ್ರೆ ಮೇಲ್ಗಡೆ ಬಳೆ ಮಾತ್ರ, ಮೇಲ್ಗಡೆ ಪ್ಲೇಟ್ ಇದೆಯಲ್ಲ ಕಾಣಿಸೋದಲ್ಲ, ಮೇಲ್ಗಡೆ ಪ್ಲೇಟ್ ಮಾತ್ರ ಐತೆ,
ಒಳಗಡೆ ಗುಂಡಿ ಇಲ್ಲ
ಒಳಗಡೆ ಗುಂಡಿ ಇಲ್ಲ. ಆಯ್ತಾ? ಮೇಲ್ಗಡೆ ನಾವು ಪ್ಲೇಟ್ ಐತೆ ಅನ್ಬಿಟ್ಟು, ಪ್ಲೇಟ್ ಐತಲ್ಲ ಸರ್ ಕನೆಕ್ಷನ್ ಕೊಟ್ಟಿಲ್ಲ ಬನ್ನಿ ಸರ್ ಅಂತ ಅಂದ್ರು ನಮ್ಮ ಪಿ ಡಿ ಒ. ಹೌದಾ ಸರಿ ಬಂದ್ಬಿಟ್ಟೆ. ನನಗೇನೋ ಒಂದು ಡೌಟ್ ಬಂತು, ಯಾಕೆಂದ್ರೆ ಮಣ್ಣು ಕಾಣ್ತಿತ್ತು ಅಲ್ಲಿ, ಮಣ್ಣು ಕಾಣ್ತಾ ಇತ್ತಲ್ಲ, ಏನು ಮಣ್ಣು ಮುಚ್ಕೊಬಿಟ್ಟೈತಾ ಏನು ಅಂತ ಎತ್ತು ನೋಡೋಣ ಅಂತ ಅಂದ್ಬಿಟ್ಟು ವಾಟರ್ ಮ್ಯಾನ್ ಇದ್ರು ಎತ್ತಿಸ್ದೋ. ಎತ್ತಿದ್ರೆ ಇಡೀ ಆ ಊರಿನಲ್ಲಿ ಒಂದು ಮೂವತ್ತು ಪರಿಶೀಲನೆ ಮಾಡಿದೀವಿ, ಮೂವತ್ತರಲ್ಲೂ ಇದೇ ಕತೆ.
ಆ ಥರ ಮಾಡ್ಬಿಡ್ತಾರೆ.
ಒಂದು ಮೂರೋ ನಾಲ್ಕು ಬಿಟ್ರೆ ಚೆನ್ನಾಗಿ. ಒಬ್ಬರು ಹೇಳಿದ್ರು ಸರ್ ನಮ್ದು ಗಂಜಲ ಗಿಂಜಲ ಎಲ್ಲ ಬಿಡ್ತೀವಿ, ಬೇಗ ತುಂಬೋಗುತ್ತೆ ಸರ್, ನಮ್ಗೆ ಇನ್ನೊಂದು ಕೊಡಿಸಿ ಅಂತ ರಿಕ್ವೆಸ್ಟ್ ಮಾಡಿದ್ರು. ಅದಕ್ಕೆ ಅವಕಾಶ ಇಲ್ಲ, ನೋಡೋಣ ಟ್ರೈ ಮಾಡಿ ಪಂಚಾಯತಿ ನಮ್ಮ ಪಿ ಡಿ ಅವ್ರಿಗೆ ಹೇಳಿದೆ ಏನಾರು ಮಾಡ್ಲಿಕ್ಕೆ ಅವಕಾಶ ಇದ್ರೆ, ಇಂಥ ನೈಜ ಫಲಾನುಭವಿಗಳನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ದಯಮಾಡಿ ಮಾಡ್ಕೊಡ್ರಪ್ಪ, ಏನಾರು ಅವಕಾಶ ಇದ್ರೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಆದ್ರೆ ಇನ್ನುಳಿದಂತ ಇಪ್ಪತ್ತೆಂಟು ಇಪ್ಪತ್ತು ಇಪ್ಪತ್ತೇಳು ಇಪ್ಪತ್ತೆಂಟು ಜನ ಏನ್ ಮಾಡೋಣ?
ಸರ್. ಅದು ಬಿಡಿ, ಆ ಕಡೆ ಬಿಡಿ, ನಮ್ಮ ಪಂಚಾಯತಿ ಮಾಡಿ
ಒಂದ್ ನಿಮಿಷ, ಒಂದ್ ಎಕ್ಸಾಂಪಲ್ ಇರ್ಲಿ, ನಾನ್ ನಿಮ್ಗೆ ಏನ್ ಕೇಳಿ ನಿಮ್ ಪಂಚಾಯತಿ ಬಗ್ಗೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ
ಅದು ಅದು ಅಲ್ಲಿಗೆ ಬರುತ್ತೆ,
ಅವನೇ
ನಾನು,
ಅದು ಅಲ್ಲಿಗೆ ಬರುತ್ತೆ
ಮೊದ್ಲೇ ಇವನು ಲೂಟಿಕೋರ ಇವನು, ಇವನೇ ಚೇರ್ಮನ್
ಇರ್ಲಿ
ರೇ.
ಇದೇ ಮಾಡೋದು.
ನಾವ್ ಕೆಲಸ ಮಾಡಿ ಯಾವ ಕಾಮಗಾರಿ ಹೋಗಿ ತೋರ್ಸೋ ಚೆಕ್ ಮಾಡ್ಕೋಬೇಕು.
ಒಂದ್ ನಿಮಿಷ ಇರಿ ಯಜಮಾನ್ರೆ, ಏ ಒಂದ್ ನಿಮಿಷ ಇರಿ ಯಜಮಾನ್ರೆ, ಅದು ಬೇಡ.
ನಮ್ ಕಾಮ್ ಕೆಲಸ ಮಾಡಿದ್ರೆ.
ಒಂದ್ ನಿಮಿಷ. ಸೋಫಿಟ್ ಬಗ್ಗೆ ತಮ್ಮ ಹತ್ರ ಎಂತಕ್ ಮಾತಾಡ್ತಿದ್ದೆ ಅಂದ್ರೆ, ಯಾರೋ ಸ್ನೇಹಿತರು ಮಾತಾಡ್ತಿದ್ರು, ಮಧ್ಯೆ ನಿಲ್ಸ್ಬಿಟ್ಟು ಮಾತಾಡ್ದೆ. ಎಂತಕ್ ಮಾತಾ ಎಂತಕ್ ಕೇಳಿದೆ ಅಂದ್ರೆ, ಕೊಡ್ತಿರೋದು ಹನ್ನೊಂದು ಸಾವಿರ ರೂಪಾಯಿ ಅಷ್ಟೇ. ಆ ಹನ್ನೊಂದು ಸಾವಿರ ರೂಪಾಯಿ ಎಂತ ಕೊಡ್ತಿದ್ದಾರೆ ಸರ್ಕಾರ ಅಂದ್ರೆ, ನಿಮ್ಮ ಮನೇಲಿ ಬಿದ್ದ ಇವತ್ತು ಅಂತರ್ಜಲ ಹೋಗ್ಬಿಟ್ಟು ಕಮ್ಮಿ ಅಂದ್ರೆ ಒಂದು ಒಂದೂವರೆ ಸಾವಿರ ಅಡಿಗೆ ಹೋಗಿ ನಿಂತಿದೆ. ನೀವು ಬಿದ್ದಂತ ನೀರನ್ನ ಹರ್ಕೊಂಡು ಹೋಗಿ ಎಲ್ಲೋ ಒಂದ್ ಕಡೆ ಆಚೆ ಹೋಗೋದಕ್ಕಿಂತ ಬಿದ್ದಂತ ನೀರು ನಿಮ್ಮನೆ ಹತ್ರನೇ ಹಿಂಗಿದ್ರೆ ನಿಮ್ಮ ಅಂತರ್ಜಲ ಅಭಿವೃದ್ಧಿ ಆಗುತ್ತೆ ಅನ್ನೋದು ಉದ್ದೇ ಒಂದೇ ಒಂದು ಉದ್ದೇಶ ಅಷ್ಟೇ. ಆಗ್ಬೋದಾ? ಈಗ ಹೇಳಿ ಸರ್.
ಆಲ್ಮೋಸ್ಟ್ ರೈತ ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ, ಆಯ್ತಾ? ಯಾರ್ಯಾರು ಮಾಡ್ಕೋಬೋದು. ಬಟ್ ಏನಪ್ಪಾ ಅಂತಂದ್ರೆ ಗುಂಡಿ ಬಗ್ದಿರ್ತಾರಲ್ಲ, ಅದು ಮಳೆ ಬರುತ್ತಲ್ಲ, ಮಳೆ ಬಂದಾಗ ಮಣ್ಣು ಕೊಚ್ಕೊ ಹೋಗುತ್ತೆ, ಅದು ಮುಚ್ಕೊಳ್ಳುತ್ತೆ. ಅವಾಗ ಏನ್ ಮಾಡ್ತೀರಾ? ಆರ್ ತಿಂಗಳು ಮಳೆ ಹೆವಿ ಮಳೆ ಬಂತು ಅಂದ್ರೆ ಒಂದು ಚೆಕ್ ಸೋಕ್ ಬಿಟ್ಟು ಮುಚ್ಚಿಕೊಂಡೇ ಬಿಟ್ಟೋಗುತ್ತೆ.
ಅದು ಅಲ್ಲಿ ಬಿಡ್ತಲ್ಲ ನೀರಲ್ಲಿ
ಸೋಕ್ಪಿಟ್ಟ
ಅಲ್ಲ, ಇದು ಇದು ಕಸ, ಇದು ಗಂಧಗುಂಡಿ.
ಕುತ್ಕೊಳ್ಳೋದು ಅದು ನೀರ.
ನಾನು ಪಟ್ಟಣದವನಲ್ಲ.
ಒಂದು ಎರಡು ಮುಚ್ಕೋತ ಇಡೀ ಊರೇ ಮುಚ್ಕೊಬಿಟ್ಟಲ್ಲ.
ಒಂದ್ ನಿಮಿಷ ಇರಿ ಇರಿ ಯಜಮಾನ್ರೆ, ಒಂದ್ ನಿಮಿಷ ಇರಿ ಯಜಮಾನ್ರೆ.
ಆಯ್ತು ಇರೋಣ ಒಂದ್ ನಿಮಿಷ ಅಣ್ಣ. ಇವಾಗ ಬರೋಣ, ನಮ್ಮೂರಲ್ಲೇ ನಾಲ್ಕು ತೋರಿಸ್ತೀನಿ ನಾನು.
ಸಿಮೆಂಟ್ ಹಾಕಂಗೆ ಮಾಡ್ಬಿಟ್ಟಿದ್ದಾರೆ ಕಲ್ಲು.
ಯಜಮಾನ್ರೆ, ನಮ್ಮ ಹುಡುಗರು ಯಾರೂ ಸಹಿತ ಪಟ್ಟಣದವರಲ್ಲ.
ಗೊತ್ತು ಸಾರ್, ಹಳ್ಳಿಯವ್ರೆ ಅಂತಾನೆ ಗೊತ್ತು.
ಒಂದ್ ನಿಮಿಷ ಕೇಳಿಸ್ಕೊಳ್ರಿ ಯಜಮಾನ್ರೆ.
ಹಾ, ಹೇಳಿ ಹೇಳಿ ಹೇಳಿ.
ಫಸ್ಟು ಫಸ್ಟು ನೀವು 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 ಹೇಳಿದ್ ನಾನು ಕೇಳಿಸ್ಕೊಂಡೆ, ನಾನು ಹೇಳೋದು ಕೇಳಿಸ್ಕೊಳ್ಳಿ ಒಂದ್ ನಿಮಿಷ. ನಾವು ನಾವು ಯಾರು ಬಂದು ಪಟ್ಟಣದವರಲ್ಲ. ಮತ್ತೆ ಇನ್ನೊಂದೇನು ಅಂದ್ರೆ, ಜಮೀನ್ ಏನು ಅಂತ ನಮ್ಗೆ ಗೊತ್ತಿಲ್ದಿರೋದಲ್ಲ. ನಿಮಗೆ ನೈಜವಾಗಿ ಉತ್ತಿರೋದಕ್ಕೂ ಮಳೆ ಬಂದು ಮುಚ್ಕೊಳ್ಳೋದಕ್ಕೂ ಡಿಫ್ರೆನ್ಸ್ ಐತೆ, ಆಯ್ತಾ?
ನೈಸೂಡು ಹೆಂಗೆ ಆಯ್ತು?
ಒಂದು ವಿಷಯ ಅಂದ್ರೆ, ಬಿದ್ದಂತ ನೀರ್ನ ಹರ್ಕೊ ಬರುತ್ತಲ್ಲ, ಹರ್ಕೊ ಬಂದಾದ್ಮೇಲೆ ಇಡೀ ಹದಿನೆಂಟು ಗುಂಡಿಲಿ ಹದಿನೆಂಟು ಗುಂಡಿನೂ ಮುಚ್ಚೋಗಲ್ಲ, ಆಯ್ತಾ? ಇರ್ಬೋದು ಒಂದೋ ಎರಡೋ ಕೇಸು. ಹದಿನೆಂಟು ತುಂಬಾ ಮಳೆ ಬಂದಾಗ ಹದಿನೆಂಟು ಗುಂಡಿನೂ ಮುಗ್ದು, ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಮುಚ್ಚಲ್ಲ. ಎಲ್ಲಾರು ಒಂದ್ ಕೂಡೆ ಒಂದ್ ಒಂದ್ ಕಡೆನಾದ್ರೂ ಒಂಚೂರು ಗೊತ್ತಾಗತ್ತೆ ನಮ್ಗೆ, ಆಯ್ತಾ? ಅಂತ ಕೇಸಸ್ನ ನಾವು ಯಾವುದೇ ಕಾರಣಕ್ಕೂ ನೈಸರ್ಗಿಕವಾಗಿ ಮುಚ್ಚಿ ಹೋಗಿರೋದು ನಾವು ಕೇಳೋದು. ಎರಡನೇದಾಗಿ ನಮ್ಮ ಫಸ್ಟ್ ಆಫ್ ಆಲ್ ನಮ್ಮ ಇಂಜಿನಿಯರ್ಗಳು ಸರಿ ಇಲ್ಲ. ಯಾಕೆ ಅಂದ್ರೆ ನಮ್ಮ ಆರ್ಥಿಕ ಅಗ್ರಿಕಲ್ಚರ್ ಮತ್ತೆ ನಮ್ಮ ಇಂಜಿನಿಯರ್ಗಳು ಇಬ್ಬರು ಸರಿ ಇಲ್ಲ. ಅವ್ರು ಅವ್ರಿರೋಂಥ ಎಸ್ಟಿಮೇಟ್ ಪ್ರಕಾರ ನಿಮಗೆ ಬರೀ ಟ್ರಂಚ್ ಹೊಡೆದ್ಬಿಟ್ಟು ಕೊಡೋದಕ್ಕಲ್ಲ. ಟ್ರಂಚ್ ಹೊಡೆದ್ಮೇಲೆ ನಮ್ಮ ಹಿರಿ ಹಿಂದೆ ಹಿರಿಕರೆಲ್ಲ ಮಾಡ್ತಿದ್ರು, ಬದು ಹಾಕ್ತಿದ್ರು. ಬದು ಹಾಕ್ತಿದ್ ಉದ್ದೇಶ ಏನು ಅಂದ್ರೆ, ಬಂದಂತ ಬಂದ್ ಮೇಲ್ಗಡೆ ನಮ್ಮ ಜಮೀನಲ್ಲಿ ಆ ಪಾತಿಲ್ ಬಿದ್ದಂತ ನೀರು ಮಣ್ಣು ಮಣ್ಣನ್ನು ಸೇರಿಸಿ ಕೆಳಗಡೆ ಹೊರ್ಕೊಂಡು ಹೊಡ್ಕೊಂಡು ಹೋಗ್ಬಾರ್ದು ಅಂತ ಐ ಹೈಟ್ನ ಮಾಡಿ ಬದು ಹಾಕ್ತಿದ್ದು, ಆಯ್ತಾ? ಈಗ ಏನ್ ಮಾಡ್ತಾರೆ ಅವ್ರಿಗೆ, ಆ ಒಂದು ನಿಮಗೇನ್ ಬರುತ್ತಲ್ಲ ಜಮೀನ್ಗೆ ನೀರು, ಅದ್ ಬರ್ಲಿಕ್ಕೆ ಕಲ್ ಕಟ್ಟಬೇಕು. ಗುಂಡ್ ಕಲ್ಗಳು ಅಂತ ಹೇಳ್ತೀವಲ್ಲ ನಮ್ಮ ಜಮೀನ್ ಕಡೆ, ಆ ಗುಂಡ್ ಕಲ್ಲುಗಳನ್ನ ಕಟ್ಟಿ ಬರೋಂತ ನೀರ್ನ ದಾರಿ ಮಾಡ್ಕೊಡ್ಬೇಕು. ಫಸ್ಟ್ ವಿಶ್ಯು ಬದ್ ಬದ ಬದ ಪಕ್ಕ ಬದ ಬದ ಪಕ್ಕ ಹಳ ಹೊಡಿತಾರಲ್ಲ ಟ್ರೆಂಚ್, ಅದಕ್ಕೆ ಅದ್ರ ಜೊತೆಗೆ ಚಿಕ್ಕದೊಂದು ಫಿಟ್ ಕಟ್ಟಬೇಕು. ಬಂದಂತ ಶಿಲ್ಟು ಫಸ್ಟು ಆ ಒಂದು ಶಿಲ್ಟಲ್ಲಿ ತುಂಬಬೇಕು. ತುಂಬಿದಂತ ನಂತರ ನೀವು ಈ ಒಂದು ನಿಮ್ಮ ಯಾರು ಆ ಟ್ರೆಂಚ್ಗಳು ಹೊಡೆದಿರ್ತೀರಲ್ಲ, ಆ ಟ್ರೆಂಚ್ ತುಂಬಬೇಕು ನೀರು ಅಂತ ಆ ಮೂಲ ಉದ್ದೇಶ.
ನೋಡಿ ಸರ್ ಹೆಂಗ್ ಮಾತಾಡ್ತಾರೆ.
ಅದ್ರ ಜೊತೆಗೆ ಏನಿದೆ ಗೊತ್ತಾ, ಪ್ರತಿ ಬದು ಮೇಲೆಗಡೆ ಗಿಡ ಹಾಕ್ಬೇಕು ಅಂತಿದೆ. ಇವ್ರು ಯಾರು ಮಾಡ್ತಿಲ್ಲ, ಬರೀ ಏನು.
ಬೆಳ್ಕೊತದೆ ಗಿಡ, ಗಿಡ ಹಾಕ್ರೆ ಬೆಳ್ಕೊತದೆ, ಅದು ಹೋಗ್ತೀವಲ್ಲ ಈಗ.
ಗಿಡ ಹಾಕ್ತಾ ಇರ್ತಾರೆ ಬಿಡಿ, ಹಾಕೋದು ನಾವು ಹಾಕಿ ಹಾಕಿದ್ದೀವಿ ಗುಂಡಿಗಳನ್ನ.
ಕಳೆದ ಈಗ ಹತ್ತು ವರ್ಷದಿಂದ ನರೇಗಾ ಯೋಜನೆ ನಡೀತಾ ಬಂದಿದೆ. ಅದರಲ್ಲಿ ಈಗ ನಾವು ಹದಿನೈದು ಹದಿನಾರರಿಂದ ಕೆಲವು ಸೋಷಿಯಲ್ ಆಡಿಟ್ ಏನು ಸೋಷಿಯಲ್ ಆಡಿಟ್ ಲೆಕ್ಕ ಪರಿಶೋಧನೆ ಮಾಡಿರ್ತಾರೆ, ಅದನ್ನು ಆನ್ಲೈನಲ್ಲಿ ಎಂಟ್ರಿ ಮಾಡಿರ್ತಾರೆ. ಅದ್ರ ಪ್ರಕಾರ ಅದ್ರ ಪ್ರಕಾರವಾಗಿ ಟೋಟಲ್ ನಮ್ಮದು ಹದಿಮೂರು ಆಕ್ಷೇಪಣೆಗಳಿದೆ, ಫೈನಾನ್ಷಿಯಲ್ ಮಿಸ್ಅಪ್ರೋಪ್ರಿಯೇಷನ್. ಇದು ಕೊಟ್ಟಿರುವಂಥದ್ದು ಸೈನು ನನ್ನ ಹತ್ರ ಇಲ್ಲಿದೆ. ಟೋಟಲ್ ಹದಿಮೂರು.
ಮತ್ತೆ ನಿಮ್ಗೆ ಇದೊಂದು ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ ಈ ವಿಚಾರ ಸಂಬಂಧಪಟ್ಟಂಗೆ. ನೀವು ಅಡ ಕಮಿಟಿ ಕೊಟ್ಟರು ಸಹಿತ, ಇಲ್ಲ ಒಂದ್ ನಿಮಿಷ ಹೇಳ್ಬಿಡ್ತೀನಿ, ನೀವು ಅಡ ಕಮಿಟಿ ಕೊಟ್ಟರು ಸಹಿತ ಅದು ಕ್ಲಿಯರ್ ಆಗೋದಿಲ್ಲ.
ಅಲ್ಲ, ಅಲ್ಲಿಂದ ನನಗೆ ನಂಗೆ ಗೊತ್ತು ಗೊತ್ತು ಈ ಫುಲ್ ಹೇಳ್ಬಿಡ್ತೀನಿ ಸರ್.
ನೀವು
ಈಗ ಅಲ್ಲಿ ನಾನು ಹದಿಮೂರಲ್ಲಿ ನಾಲ್ಕು ಕೊಟ್ಟಿದ್ದೀನಿ, ಒಂಬತ್ತು ಕೈ ಬಿಟ್ಟಿದ್ದೀನಿ ಅಂತ ಹೇಳಿದ್ರೆ, ಬಟ್ ಅಲ್ಲಿಂದ ನನಗೆ ಲೆಟ್ರ್ ಬರಬೇಕು. ಈಗ ಇಂಥ ನಾನು ಅಡ ಕಮಿಟಿ ಸಭೆಯಲ್ಲಿ ಇದನ್ನ ಕೈ ಕೈ ಬಿಡಲಾಗಿದೆ, ಅದನ್ನ ನೀವು ಮುಂದಿನ ಪ್ರೋಸೆಸ್ ಮಾಡಿ ಅಂತ ಅಂದ್ಬಿಟ್ಟು ಆ ಕೈ ಬಿಟ್ಟಿರುವಂಥದ್ದನ್ನ ನಮ್ಗೆ ಕೊಟ್ಟಂತ ಸಂದರ್ಭದಲ್ಲಿ ನಾ ಇದು ಗ್ರಾಮ ಸಭೆಯಲ್ಲಿ ಇಡ್ಬೋದು. ಗ್ರಾಮ ಸಭೆಯಲ್ಲಿ ಇಟ್ಟು ನಿಮ್ಮ ನಿಮ್ಮ ನಿಮ್ಮೆಲ್ಲರೂ ಒಪ್ಪಿಗೆ ತಗೊಂಡು ಅವನ್ನ ಕೈ ಬಿಡ್ತಕ್ಕಂಥ ಕೆಲಸ ಸರ್ ಅವ್ರು ಮಾಡ್ತಾರೆ. ಇದಿಷ್ಟು. ಆಮೇಲೆ ಟಿಪ್ಪಣಿಗಳು ಕೊಟ್ಟಿದ್ದಾರೆ, ಇದು ತುಂಬಾ ಜಾಸ್ತಿ ಇದೆ. ಇದನ್ನ ಹಂತ ಹಂತವಾಗಿ ನನ್ನ ಕ್ಲಿಯರ್ ಮಾಡ್ಕೊಳ್ತಾ ಹೋಗ್ಬೇಕು. ಈಗ ನನಗೆ ಕಾಲಾವಕಾಶ ಕಡಿಮೆ ಇರೋದ್ರಿಂದ ಇದೊಂದು ಸಂಪೂರ್ಣವಾಗಿ ಆಗಿಲ್ಲ, ಒಂದು ಟ್ವೆಂಟಿ ಪರ್ಸೆಂಟ್ ಮಾಡಿರ್ಬೋದು ಅಂತ ನಾನು ಅನ್ಕೊಂತೀನಿ. ಇನ್ನು ನನಗೆ ಕಾಲಾವಕಾಶ ಬೇಕಾಗಿರೋದ್ರಿಂದ ಅದರಲ್ಲಿ ಒಂದು ನಾಲ್ಕನ್ನು
ಸರ್
ಅವ್ರು ಹೇಳಿದ ಅರ್ಥ ಆಯ್ತಾ?
ಆಕ್ಷೇಪಣೆಗಳನ್ನ
ಗೊತ್ತಾಯ್ತು. ಕಾಲ ಪರ್ಸೆಂಟ್ ಇನ್ನು ಯಾವಾಗ ಮಾಡೋದು ನೆಕ್ಸ್ಟ್ ಇಯರ್ಗೆ.
ನೆಕ್ಸ್ಟ್ ಇಯರ್ಗೆಲ್ಲ ನೆಕ್ಸ್ಟ್ ಗ್ರಾಮ ಸಭೆ ಅಷ್ಟೊಳಗೆ ಅದನ್ನ ನಾನು ಕ್ಲಿಯರ್ ಮಾಡಿಕೊಂಡು ಗ್ರಾಮ ಸಭೆಯಲ್ಲಿ ಮಂಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ.
ಕಂಪ್ಲೀಟ್ ಮಾಡ್ಬೇಕು ನೆಕ್ಸ್ಟ್ ಆಡಿಟ್ ಒಳಗಡೆ. ನೆಕ್ಸ್ಟ್ ಅಂದ್ರೆ ಒಂದು ವಿಚಾರ ಏನಂದ್ರೆ ಮಂತೇಶ್ ಮಹಾಂತೇಶ್ ಅವರೇ, ಒಂದು ನಿಮಗೆ ಒಂದು ಕ್ಲಾರಿಫೈ ಮಾಡ್ತೀನಿ.
ಸಂಪೂರ್ಣವಾಗಿ ಅದನ್ನ ಒಂದು
ನೀವು ಅಡಕ್ ಕಮಿಟಿಲಿ ಕೈ ಬಿಟ್ಟರೂ ಸಹಿತ ಅದನ್ನ ಈ ಸಭೆ ತಂದು ಆ ಆ ಒಂದು ಪ್ರೊಸೀಜರ್ಸ್ ಪ್ರೊಸೀಡಿಂಗ್ಸ್ ಏನಿದೆ ಅಥವಾ ಕೈ ಬಿಟ್ಟಿರೋ ವಿಚಾರಗಳ ಸಂಬಂಧಪಟ್ಟ ನೀವು ಸಮಂಜಸ ಉತ್ತರ ಏನ್ ಕೊಟ್ಟಿರ್ತೀರಿ ಅದನ್ನ ಈ ಸಭೆಯಲ್ಲಿ ಕೂತು ಸಭೆಯಲ್ಲಿ ಸಭೆಯಲ್ಲಿ ಈ ಸಭಾ ಸದಸ್ಯ ಈ ಒಂದು ಮೀಟಿಂಗ್ ಅಲ್ಲಿ ಪುನಃ ನಾವು ಏನ್ ವರದಿ ಕೊಟ್ಟಿದ್ದಾರೆ, ವರದಿ ಕೊಟ್ಟಿದ್ವಿ ವರದಿ ಇವತ್ತೇನ್ ನಿಮ್ ಮುಂದೆ ಮಂಡಿಸ್ತಿದೀವಿ, ಇದಕ್ಕೆ ಸಂಬಂಧಪಟ್ಟಂತೆ ಮಹಾಂತೇಶ್ ಅವರು ಹೇಳ್ದಾಗೆ ಸಮಂಜಸವಾದ ಉತ್ತರನ ಕೊಟ್ಟಿರೋದು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ಈ ಸಭೆಯಲ್ಲಿ ಮುಂದೆ ಮಂಡಿಸ್ತೀವಿ, ಸಭೆಯಲ್ಲಿ ಪುನಃ ರೆಸೊಲ್ಯೂಷನ್ ಮಾಡ್ತೀವಿ. ಅದು ನಿಮ್ಗೆಲ್ಲಾರು ಒಪ್ಪಿಗೆ ಇದ್ರೆ ಮಾತ್ರ ನಮ್ಮ ಲಾಗಿನ್ ಇಂದ ಕ್ಲಿಯರ್ ಮಾಡ್ತೀವಿ. ಅಲ್ಲಿಗೆ ಕ್ಲಿಯರ್ ಆಗುತ್ತೆ ಹೊರತು ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಕ್ಲಿಯರ್ ಆಗೋದಿಲ್ಲ.
ಇನ್ನೊಂದ್ಸರಿ ರೀಓಪನ್ ಮಾಡ್ತೀರಾ?
ಇದು ನಿಮಗೆ ಕ್ಲಾರಿಫೈ ಮಾಡ್ತಾ ಇದ್ದೀನಿ.
ಅದೇನು ಮತ್ತೆ ಇಲ್ಲ ಬಿಟ್ಬಿಟ್ಟು.
ಈಗ ಇಲ್ಲ, ರೀಓಪನ್ ಮಾಡ್ತೀವಿ.
ಮಾಡಲ್ಲ. ಜಿ ಎಸ್ ಟಿ ಎಸ್ಟಿಮೇಟ್ ಮಾಡ್ಬೇಕಾಯ್ತು, ಮಾಡಿಲ್ಲ ಅಂತ ನಿಮ್ಮ ಮೇಲೆ ಬರ್ತಿದೆ ಅದೀಗ, ಆಯ್ತಾ? ಸೆಕೆಂಡ್ ಥಿಂಗ್, ಅವ್ರು ಹೇಳ್ತಿರೋದು ಕ್ಲಿಯರ್ ಆಗಿದೆ. ನನಗೆ ರಾಯಲ್ಟಿ ಎಷ್ಟು ಹಣ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇರಲಿಲ್ಲ, ಹಾಗಾಗಿ ಆ ಕಾರಣಕ್ಕೋಸ್ಕರ ಕಟ್ಟಿಲ್ಲ ಅಂತ ಅವ್ರು ಹೇಳ್ತಿರೋ ಇಶ್ಯೂ. ನೀವು ನಿಮ್ಮ ಒಂದು ಇದರಲ್ಲಿ ಒಂದು ಎಷ್ಟು ಕ್ಯೂಬಿಕ್ ಮೀಟರ್ ಬಳಸ್ತೀರಿ, ಅದಕ್ಕೆ ಸಂಬಂಧಪಟ್ಟ ರಾಯಲ್ಟಿ ಎಷ್ಟು ಹಣ ಕಟ್ಟಬೇಕು ಅಂತ ನೀವು ಮೆನ್ಷನ್ ಮಾಡಬೇಕಾಗಿತ್ತು ಎಂ ಬಿಲಿ, ನೀವು ಮಾಡಿಲ್ಲ.
ಮಾಡಿಲ್ಲ ಅಂದ್ರೆ ತಪ್ಪಿದೆ ತಪ್ಪಿದೆ. ಬಟ್ ಆ ಟೈಮಲ್ಲಿ ಪೇಮೆಂಟ್ ಮಾಡಕ್ ಮಾಡೋ ಮುಂಚೆನೇ ನೋಟಿಸ್ ಕೊಡ್ಬೇಕಿತ್ತಲ್ಲ, ಅವ್ರದ್ದು ತಪ್ಪು ಇರುತ್ತಲ್ವ, ಅದು ಹೆಂಗ್ ಮಾಡಿದ್ರು ಪೇಮೆಂಟ್ ಅವ್ರಿಗೆ ಗೊತ್ತಿಲ್ಲ, ಅದ್ರ ಗೊತ್ತೇ ಇಲ್ಲ, ರಾಯಲ್ಟಿ ಬಗ್ಗೆ ಗೊತ್ತೇ ಇಲ್ಲ ಅನ್ನೋ ಥರ ಆಗುತ್ತಲ್ವಾ?
ಆಗಿಲ್ಲ ಅಂತ ನೋಡಿ, ಆಗಿಲ್ಲ ಅಂತ ಮತ್ತೆ ಮತ್ತೆ ಯಾಕೆ ಮಾಡಿದ್ರಿ?